ಮಾಡುವ ದೇವರ ಪ್ರಖ್ಯಾತವಾಗಿರ್ತಕ್ಕಂಥ ಮಾತೆ ಮಾಣಿಕೇಶ್ವರಿ ಅವರ ಒಂದು ಮೂರ್ತಿ ಮತ್ತು ಮಂದಿರವನ್ನು ಕಮಕನೂರು ತಿಪ್ಪಣ್ಣಪ್ಪ ವಿಧಾನ ಪರಿಷತ್ತಿನ ಸದಸ್ಯರು ಮತ್ತು ಈ ಭಾಗದ ಎಲ್ಲ ಭಕ್ತಾದಿಗಳು ಸೇರಿ ಒಂದು ಸುಂದರವಾದಂಥ ಮಂದಿರವನ್ನು ನಿರ್ಮಾಣ ಮಾಡಿದ್ದಾರೆ. ಮಾತಾ ಮಾಣಿಕೇಶ್ವರಿ ಬಗ್ಗೆ ನಾವೇನು ಹೇಳಬೇಕಾಗಿಲ್ಲ. ಇತಿಹಾಸದಲ್ಲಿ ಒಬ್ಬ ಪವಾಡ ಪುರುಷರು, ಅವರು ಊಟ ಮತ್ತು ನೀರಿಲ್ಲದೆ ಜೀವನವನ್ನು ಸಾಗಿಸ್ತಕ್ಕಂಥ ಮಹಾಯೋಗಿನಿಯವರು. ಅವರ ಒಂದು ಮೂರ್ತಿ ಮತ್ತು ಮಂದಿರವನ್ನು ಈ ಭಾಗದಲ್ಲಿ ಸ್ಥಾಪನೆ ಮಾಡೋದ್ರ ಮುಖಾಂತರ ಈ ಭಾಗದ ಜನರಿಗೆ ಅವರು ಆಡಿರ್ತಕ್ಕಂಥ ಮಾತುಗಳನ್ನು, ಅವ್ರು ಹೇಳಿರ್ತಕ್ಕಂಥ ಮಾತುಗಳನ್ನು ಯಾವ ರೀತಿ ಮನುಷ್ಯ ಜೀವನದಲ್ಲಿ ನಾವು ಯಾವ ರೀತಿ ಬದುಕಬೇಕು, ಯಾವ ರೀತಿ ಬೇರೆಯವರಿಗೆ ನಾವು ಕೆಲಸ ಮಾಡಬೇಕು, ಬೇರೆಯವ್ರಿಗೋಸ್ಕರ ನಾವು ಶ್ರಮ ಪಡಬೇಕಂತ ಏನೋ ಅವ್ರ ಬದುಕಿನ ಒಂದು ವಿಚಾರವಾಗಿತ್ತು. ಆ ಒಂದು ವಿಚಾರವನ್ನು ಈ ಒಂದು ಮಂದಿರದ ಮುಖಾಂತರ ಈ ಭಾಗದ ಜನರಿಗೆ ಇವತ್ತು ಆಶೀರ್ವಾದ ಮುಖಾಂತರ ಮನಸ್ಸಿನಲ್ಲಿ ಅವರು ಒಂದು ದೃಢ ಸಂಕಲ್ಪ ಸಂಕಲ್ಪ ಮಾಡಲು ಸಾಧ್ಯ ಆಗ್ತದೆ. ಅದಕ್ಕಾಗಿ ಈ ಒಂದು ಮಂದಿರ ನಿರ್ಮಾಣ ಮಾಡಿರ್ತಕ್ಕಂಥ ತನು ಮನ ಧನದಿಂದ ಕೆಲಸ ಮಾಡಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಮಾತೆ ಮಾಣಿಕ್ಯೇಶ್ವರರ ಆಶೀರ್ವಾದ ಸದಾ ಅವ್ರ ಮೇಲೆ ಇರಲಿ ಅಂತೇಳಿ ನಾವು ಹೇಳ್ತೇವೆ.
ಪೂಜ್ಯ ಮಾತೆ ಮಾಣಿಕ್ಯ ರಾಮನವರು ಭಕ್ತರಿಗೆ ಒಳ್ಳೇದಾಗಬೇಕು, ಅವ್ರ ಸುಖ ಶಾಂತಿ ಸಿಗಬೇಕು, ಅವ್ರ ಕಷ್ಟ ದೂರ ಆಗ್ಬೇಕಂತಂದು ಅನ್ನ ನೀರು ಅನ್ನ ನೀರು ಇಲ್ಲದೆ ಅವ್ರು ತಪಸ್ಸೆ ಮಾಡ್ತಾಯಿದ್ರು. ಅನ್ನ ಇಲ್ಲ, ನೀರಿಲ್ಲ, ಮೂತ್ರ ಇಲ್ಲ, ಯಾವುದೇ ಇಲ್ಲ. ಭಕ್ತರಿಗೆ ಒಳ್ಳೇದಲ್ಲ ಅಂತೇಳಿ ಅನ್ನ ನೀರು ಮೂತ್ರ ಮಲಮೂತ್ರ ಯಾವುದೇ ಇಲ್ಲ. ಈ ತಿಂದೇ ಅವರು ತಪಸ್ಸೆ ಮಾಡ್ತಾಯಿದ್ರು. ಯಾವಾಗಲೂ ಗವಿಯಲ್ಲಿ ಕುಂತಿ ತಪಸ್ಸೆ ಮಾಡ್ತಾಯಿದ್ರು. ಶಿವರಾತ್ರಿ ದಿವಸ ಅಮ್ಮನವ್ರ ದರ್ಶನ ಮಾತ್ರ ಅವ್ರು ಕೊಡ್ತಾ ಇದ್ರು. ಅದಕ್ಕೆ ಇವತ್ತು ದಿವಸ ಅವರು ನಡೆದಾಡೋ ದೇವರೇ ಅವರು. ಅನ್ನ ಇಲ್ಲ, ಮುಲ ಇಲ್ಲ, ಮೂತ್ರ ಇಲ್ಲ, ಮಲ ಇಲ್ಲ. ಅದಕ್ಕೆ ಸಾಕ್ಷಾತ್ ಅವರು ನಡೆದಾಡೋ ದೇವರೇ. ಆದ ಕಾರಣ ಭಕ್ತರ ಸಲುವಾಗಿ ಸರ್ವತ್ವ ತ್ಯಾಗ ಮಾಡಿ ಯಾವಾಗಲೂ ಗವಿಯಲ್ಲಿ ಭಕ್ ಪೂಜೆ ಮಾಡ್ತಾ ಇದ್ರು. ಗವಿಯಲ್ಲಿ ಗವಿಯಲ್ಲಿ ಪೂಜೆ ಮಾಡ್ತಾ ಇದ್ರು. ಶಿವರಾತ್ರಿ ದಿವಸ ಒಂದ್ ದಿವಸ ಬಂದು ಎಲ್ಲರಿಗೂ ಭಕ್ತ. ಅದಕ್ಕೆ ಅಮ್ಮವ್ರು ಇವತ್ತೇನು ಮೂರ್ತಿ ಓಪನಿಂಗ್ ಇದೆ, ಎಲ್ಲರಿಗೆ ಶಾಂತಿ ಸುಖ ಶಾಂತಿ ಸಿಗಲಿ, ಎಲ್ಲ ಕಷ್ಟಗಳು ದೂರ ಅಲ್ಲ ಅಂತೇಳಿ ಅಮ್ಮನ ಬೇಡ್ಕೊಂಡು.
ದೇವಸ್ಥಾನ ಚೌಡಾಪುರ ಕಾಲೋನಿ, ಬ್ರಹ್ಮಪುರ, ಗುಲ್ಬರ್ಗದಲ್ಲಿ ನೂತನ ನಿರ್ಮಾಣಗೊಂಡಿರುತ್ತಿರುವ ಮಾಣಿಕೇಶ್ವರಿ ದೇವಸ್ಥಾನ ಮತ್ತು ಅಮ್ಮನವರ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮ. ನಾನು ಹೆಚ್ಚಿಗೆ ನಮ್ಮೂರು ಬರೋದಾಗ ಹೇಳಕ್ಕೆ ವಿಚಾರ ಮಾಡೋದಿಲ್ಲ. ಮೋ ಮೇನ್ ಇದ್ದಿದೆ ಯಾನಗುಂದಿ ಒಳಗಿದೆ. ನಾವು ಯಾನಗುಂದಿ ಭಕ್ತರಿದ್ದೆವು. ಮತ್ತು ಇಲ್ಲಿ ಆಗಿದೆ ನಮಗೆ ಬಹಳ ಚೆನ್ನಾಗಿ ಆಗಿದೆ. ಮತ್ತು ಅಮ್ಮನವರು ಸದಾ ಸುಮಾರು ಎಂಬತ್ತು ವರ್ಷ ತನಕ ಅವರು ಊಟ, ಆಹಾರ, ತಿಂಡಿ ಏನೂ ಇರಲಾರ್ದೇ ಅವರು ಜೀವನ ಮಾಡ್ತಾ ಇದ್ರು. ಒಳ್ಳೆ ಯೋಗಿಗಳಿದ್ದರು ಅವರು. ಅವರು ಅವರು ಅವರ ಬಳಿ ನಾವು ಇಪ್ಪತ್ತೊಂದು ವರ್ಷ ದಾಸೋಹವನ್ನು ಮಾಡಿದ್ದೇವೆ ನಾವು. ನಮಗೆ ಬಹಳ ಒಳ್ಳೆಯದಾಗಿದೆ. ಅಮ್ಮನವರು ಸದಾ ನಾವು ಸ್ಮರಿಸ್ತೇವೆ. ಈ ಕಾರ್ಯಕ್ರಮ ಬಂದಿದ್ದಕ್ಕೆ ನಾನು ಬಹಳ ಸಂತೋಷ ಅನಿಸುತ್ತೆ.
ಮಾಣಿಕೇಶ್ವರಿ ದೇವಸ್ಥಾನದ ಕಳಸಾರೋಹಣ ಹಾಗೂ ಮೂರ್ತಿ ಸ್ಥಾಪನೆ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯ ವಹಿಸಿದ ಸಾರಂಗಧರ ಶ್ರೀಗಳು ಹಾಗೂ ಸಚಿವರಾದ ಶರಣಬಸಪ್ಪ ದರ್ಶನಪುರ ಸರ್ ಅವರು ಹಾಗೂ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ರು, ಅಲ್ಲಮಪ್ರಭು ಪಾಟೀಲ್ರು, ಬಾಬುರಾವ್ ಚಿಂಚನಸೂರವರು, ಬಿ ಬಿ ಪಾಟೀಲ್ರು, ಶಶೀಲ್ ನಮೋಶಿ ಅವರು, ತಿಪ್ಪಣ್ಣಪ್ಪ ಕಮಕನೂರವರ ಅಧ್ಯಕ್ಷತೆಯಲ್ಲಿ ಇವತ್ತು ಬಹಳ ವಿಜೃಂಭಣೆಯಿಂದ ಬಹಳ ಅದ್ಧೂರಿಯಾಗಿ ಕಳಸಾರೋಹಣ ಹಾಗೂ ಮೂರ್ತಿ ಸ್ಥಾಪನೆ ಕಾರ್ಯಕ್ರಮ ಇಲ್ಲಿ ನೆರವೇರ್ತಾ ಇದೆ.
ಸನ್ಮಾನ್ಯ ಶ್ರೀ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಸಚಿವರು ಈಗಾಗಲೇ ದೇವಸ್ಥಾನಕ್ಕೆ ಬರ್ತಾ ಇದ್ದಾರೆ. ವೈದ್ಯಕೀಯ ಸಚಿವರು, ಕರ್ನಾಟಕ ಸರ್ಕಾರ.
ಹಾಗೂ ಬಹಳ ಒಳ್ಳೆಯ ಒಂದು ದೇವಸ್ಥಾನ ಇಲ್ಲಿ ಚೌಡೇಶ್ವರ ಕಾಲನಿಯಲ್ಲಿ ನಿರ್ಮಾಣವಾಗ್ತಿದೆ. ಹಾಗೂ ಯಾನಾಗುಂದಿಯಲ್ಲಿ ಮಾಣಿಕೇಶ್ವರಿ ದೇವಸ್ಥಾನದ ಒಂದು ಮೂರ್ತಿ ಇದೆ. ಹಾಗೂ ಗುಲ್ಬರ್ಗದಲ್ಲಿ ಇರಬೇಕು ಅಂತೇಳಿ ಎಲ್ಲ ಜನರ ಆಸೆ, ಈ ಭಾಗದ ಜನರ ಆಸೆ ಇತ್ತು. ಆ ಆಸೆ ತಿಪ್ಪಣ್ಣಪ್ಪ ಕಮಕನೂರವರು ನೆರವೇರಿಸಿದ್ದಾರೆ.
ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆ ಅವರು, ಬೀದರ್ ಜಿಲ್ಲೆಯ ಉಸ್ತುವಾರಿ ಸಚಿವರು, ಅರಣ್ಯ ಇಲಾಖೆಯ ಕರ್ನಾಟಕ ಸರ್ಕಾರದ ಸಚಿವರು ನಮ್ಮ ದೇವಸ್ಥಾನದಲ್ಲಿ ಬರ್ತಾ ಇದ್ದಾರೆ.
ಬಹಳ ಸಂತೋಷ ಅನಿಸ್ತದೆ. ಹಾಗೂ ತಿಪ್ಪಣ್ಣಪ್ಪ ಕಮಕನೂರವ್ರಿಗೆ ನಾನು ಧನ್ಯವಾದ ಹೇಳ್ತೇನೆ. ನಾನು ಇವತ್ತು ಮಾಣಿಕೇಶ್ವರಿ ಟೆಂಪಲ್ ಸ್ಥಾಪನೆ ಆಗಿದ್ದಕ್ಕೆಲ್ಲ ಸರ್ವ ಗುಲ್ಬರ್ಗ ಜನತೆಯ ಒಂದು ಆಸೆ ಈಡೇರಿದೆ ಅಂತ ಹೇಳಿ ಇವತ್ತು ಆ ಮಾಣಿಕೇಶ್ವರಿ ಟೆಂಪಲ್ ದೇವಸ್ಥಾನದ ಎಲ್ಲರಿಗೆ ಒಂದು ಒಂದು ಒಳ್ಳೆ ಆಯುಷ್ಯ, ಆರೋಗ್ಯ, ಸಂಪತ್ತು ಆ ದೇವರು ಕೊಟ್ಟು ಕಾಪಾಡಲಿ ಅಂತ ಹೇಳಿ.
ಅವರಿಗೆ ಸನ್ಮಾನ್ಯ ಶ್ರೀ ತಿಪ್ಪಣ್ಣಪ್ಪ ಕಮಕನೂರ್ ಅವರ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಕೋರಲಾಗುತ್ತದೆ. ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆ ಅವರು, ಮಾನ್ಯ ಸಚಿವರು, ಅವರಿಗೆ ಹಾರ್ದಿಕವಾಗಿ ಸ್ವಾಗತವನ್ನು ಕೋರಲಾಗುತ್ತದೆ.